ಹೊಯ್ದರೊಡ್ಡಿದ ರಣದ ಮೊನೆಯಲಿ ಹಾಯ್ದರೊಳ ಸುಳಿಯಿಂದ ಕಳೆದರು, ಕಾಯ್ದು ಹೆಣಗಿದರುಪ್ಪರಕ್ಕೆ ಜಾರಿದರು ಪಡಿತಳಕೆ. ಮೈದೆಗೆದರಡ ಹೊಯ್ಲಿನಲಿ ಬಲುಗೈದುಗಾರರು ಮನದ ಖತಿಗಿದಿರೈದದೆನೆ ಹೊಯ್ದಾಡಿದರು ಕಲಿ ಭೀಮ ಕೌರವರು. ಗದೆಗಳಿಂದ ಒಬ್ಬರನ್ನೊಬ್ಬರು ಗುರಿಯಿಟ್ಟು ಹೊಡೆದರು. ಹೊಡೆತವನ್ನು ತಪ್ಪಿಸಿ ಹಾರಿದರು. ಮುಂದೆ ನುಗ್ಗಿ ತಪ್ಪಿಸಿಕೊಳ್ಳುವರು. ಎದುರಾಳಿಯ ಹೊಡೆತವನ್ನು ಕಾಯ್ದು ನೋಡಿ ಹೋರಾಡಿದರು. ಮೇಲಕ್ಕೆ ಹಾರಿದರು. ಉತ್ಸಾಹದಿಂದ ಅಡ್ಡ ಹೊಡೆತಗಳನ್ನು ಹಾಕಿದಾಗ ಅದು ಬೀಳದಂತೆ ತಪ್ಪಿಸಿಕೊಳ್ಳುವರು. ಮನಸ್ಸಿನ ಕೋಪವು ಎಷ್ಟಿತ್ತೋ ಅದು ಈ ಹೋರಾಟಕ್ಕೆ ಸಮನಲ್ಲವೆನ್ನುವಂತೆ ಭೀಮ ದುರ್ಯೋಧನರು ಹೋರಾಡಿದರು. ಎಲೆಲೆ ಹಿಡಿ ಹಿಡಿ ಭೀಮನನು ತೆಗೆ ಕೆಲಕೆ ದುರ್ಯೋಧನನಿದು ಮಂಗಳದ ಬೆಳಗಿಂಗಳಿನ ಮಳೆ ಸುರಿದುದೇ ಮಹಾದೇವ. ಕಳವಳಿಸೆ ಭೀಷ್ಮಾದಿಗಳು ನೃಪ ತಿಲಕರಿಬ್ಬರ ನಡುವೆ ಹಾಯ್ದರು. ಕುಲಗಿರಿಗಳಂದದಲ್ಲಿ ಕೃಪಗುರುಸುತರು ವಹಿಲದಲ್ಲಿ. ಭೀಷ್ಮನೇ ಮೊದಲಾದವರು ಇವರ ಯುದ್ಧದಿಂದ ಕಳವಳಗೊಂಡು ಎಲವೆಲವೋ ಭೀಮನನ್ನು ಹಿಡಿ, ದುರ್ಯೋಧನನನ್ನು ಪಕ್ಕಕ್ಕೆ ಎಳೆದುಕೊಳ್ಳಿರಿ, ಮಂಗಳದ ಬೆಳೆಗೆ ಬೆಂಕಿಯ ಮಳೆ ಸುರಿಯಿತೆ ಶಿವಶಿವ ಎಂದು ಕಳಕಳಿಸಿದರು. ಕೃಪಾ ಅಶ್ವತ್ಥಾಮರು ವೇಗವಾಗಿ ಧಾವಿಸಿ ಭೀಮ ದುರ್ಯೋಧನರ ಮಧ್ಯೆ ಕುಲಪರ್ವತಗಳಂತೆ ಅಡ್ಡ ನಿಂತರು. ತೆಗೆದರೀತನ ನಿತ್ತಲಾತನ ನುಗಿದರತ್ತಲು ಜನದ ಗಳದಿಂದೊಗೆದ ಗಾಢದ ಗಜ ಬಜವ ದಟ್ಟಿಸಿದರಲ್ಲಲ್ಲಿ. ಬೆಗಡು ಮೊಳೆತುದು ಭೀಷ್ಮ ವಿದುರಾದಿಗಳ ಮನದಲ್ಲಿ ಮೇಲೆ ಹಬ್ಬುವ ಹಗೆಗಿದುಪಲಕ್ಷಣವಲಾಯಂದುದು ಬುಧವ್ರಾತ. ಒಬ್ಬನನ್ನು ಒಂದು ಕಡೆಗೂ ಇನ್ನೊಬ್ಬನನ್ನು ಮತ್ತೊಂದೆಡೆಗೂ ಕೃಪಾ ಅಶ್ವತ್ಥಾಮರು ಎಳೆದುಕೊಂಡರು. ನೋಡುತ್ತಿದ್ದ ಜನಗಳ ಜೋರಾದ ಮಾತುಗಳನ್ನು ಅಲ್ಲಲ್ಲಿ ಹೊಡೆದು ತಣ್ಣಗೆ ಮಾಡಿದರು. ಭೀಷ್ಮ ವಿದುರನೇ ಮೊದಲಾದವರು ಮನಸ್ಸಿನಲ್ಲೇ ಭಯದಿಂದ ಅಳುಕಿದರು. ತಿಳಿದ ಜನರು ಇದು ಇನ್ನು ಮುಂದೆ ಬಲವಾಗಿ ಬೆಳೆಯುವ ವೈರದ ಲಕ್ಷಣವಲ್ಲವೇ ಎಂದು ಮಾತಾಡಿಕೊಂಡರು. ಅಳಿಮಸಗಿದಂಬುಜದ ಓಲ್ ಜನ ಜಲಧಿಜಾತ ಕ್ಷೋಭೆಯಲಿ ವೆಗ್ಗಳಿಸಿ ತಗ್ಗದ ಸಾಧುವಾದ ವಿವಾದರ ಭಸದೊಳು ಮೊಳಗಿದವು ಕಲ್ಪಾಂತ ಮೇಘಾವಳಿಯ ಗುರುವೆನೆ ವಾದ್ಯ ತತಿ ಕಳಕಳದೊಳರ್ಜುನ ದೇವನೆದ್ದನು ಮುನಿಯ ಸನ್ನೆಯಲಿ.
ಜನಸಮೂಹ ಸಮುದ್ರವು ದುಂಬಿಯು ಎರಗಿದ ಕಮಲದಂತೆ ಕ್ಷೋಭೆಗೊಂಡಿತು. ಕೆಲವರು ಒಬ್ಬನ ನಡತೆಯನ್ನು ಸರಿಯೆಂದರು, ಉಳಿದವರು ಅದನ್ನು ವಿರೋಧಿಸಿದರು. ಹೀಗೆ ಅಪಾರ ಶಬ್ದವಾಗುತ್ತಿರಲು ಇದ್ದಕ್ಕಿದ್ದಂತೆ ಕಲ್ಪಾಂತ ಕಾಲದಲ್ಲಿ ಮುಸುಕುವ ಮೋಡಗಳಿಂದ ಉಂಟಾಗುವ ಸಿಡಿಲಿಗೆ ಸದ್ದನ್ನು ಹೇಳಿಕೊಟ್ಟ ಗುರು ಇದೇ ಎನ್ನುವಂತೆ ಒಂದೆಡೆ ವಾದ್ಯಗಳು ಮೊಳಗಿದವು. ದ್ರೋಣನ ಸನ್ನೆಯಂತೆ ಅರ್ಜುನನು ಎದ್ದನು. ಈತನಾರರ್ಜುನನೇ ಹೋ ಹೋ ಮಾತು ಮಾಣಲಿ ಮಾಣಲೆಂಬಿ ಮಾತು ಹಿಂಚಿತು ಮುನ್ನ ಮೌನದೋಳಿರ್ದುದಾಸ್ಥಾನ. ಭೀತ ಕಳಕಳ ರಂಗದಲ್ಲಿ ಪುರುಹೂತ ಸುತ ಮೈದೋರಿದನು. ಜನವೀತನನು ಕೊಂಡಾಡುತ್ತಿರ್ದುದು ರಾಯ ಕೇಳೆಂದ. ಅರ್ಜುನನನ್ನು ನೋಡಿ ಜನಗಳು ಯಾರಿವನು, ಅರ್ಜುನನೇ? ಮಾತು ನಿಲ್ಲಲಿ, ಸದ್ದು ಅಡಗಲಿ ಎನ್ನುವ ಮಾತು ಮುಗಿಯುವ ಮೊದಲೇ ಆಸ್ಥಾನದಲ್ಲಿ ಮೌನವು ನೆಲೆಗೊಂಡಿತು. ಭೀಮ ದುರ್ಯೋಧನರ ಸೆಣಸಾಟದಿಂದ ಭಯಗೊಂಡಿದ್ದ ಕಣದಲ್ಲಿ ಅರ್ಜುನನು ಬಂದು ನಿಂತನು. ಜನರೆಲ್ಲರೂ ಅವನನ್ನು ಹೊಗಳುತ್ತಿದ್ದರು. ದ್ರೋಣ ಕೃಪ ಮೊದಲಾದ ಮಾನ್ಯ ಶ್ರೇಣಿಗೆರಗಿದ ನಮರ ನಿಕರಕ್ಕೆ ಗೋಣನೆತ್ತಿದ ನಿಟ್ಟುಕರ ಪುಟವನು ಲಲಾಟದಲ್ಲಿ. ಪ್ರಾಣಪಣವಿದು ನಿಖಿಳ ವಿದ್ಯದ ಜಾಣತನವಿದು ವಿನಯವೆಂದಿಗೂ ಕೇಣವಿಲ್ಲದೆ ನೆರವಿ ನೆರೆ ಹೊಗಳಿತು ಧನಂಜಯನ. ಅರ್ಜುನನು ದ್ರೋಣ, ಕೃಪನೇ ಮೊದಲಾದ ಮಾನ್ಯರ ಗುಂಪಿಗೆ ನಮಸ್ಕರಿಸಿದನು. ಕತ್ತನ್ನೆತ್ತಿ ಕೈ ಮುಗಿದು ಹಣೆಯ ಮೇಲಿಟ್ಟು ದೇವತೆಗಳಿಗೆ ವಂದಿಸಿದನು. ಅಲ್ಲಿ ಸೇರಿದ್ದ ಜನರೆಲ್ಲರೂ ಪ್ರಾಣವನ್ನೇ ಪಣವಾಗಿಡುವ ನಿರ್ಭೀತಿ ಇದು, ಸಮಸ್ತ ಶಸ್ತ್ರವಿದ್ಯೆಯ ಜಾಣತನಕ್ಕೆ ಭೂಷಣವಾದ ವಿನಯವೆಂದರೆ ಇದೇ ಎಂದು ಅರ್ಜುನನನ್ನು ಹೊಗಳಿದರು.